ಬಂಧಿಸಿ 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 ಬಂಧಿಸಿ.
ಕಿಡಿಗೇಡಿಗಳಿಗೆ ಬಂಧಿಸಿ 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 ಬಂಧಿಸಿ. ಧಕ್ಕೆ ತಂದ ಕಿಡಿಗೇಡಿಗಳಿಗೆ ಬಂಧಿಸಿ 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 ಬಂಧಿಸಿ. ಸಂಘಟನೆಗಳ ಹೋರಾಟಕ್ಕೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ.
ಬಂಧಿಸಿ ಬಂಧಿಸಿ ಬಂಧಿಸಿ.
ಸನಾತನ ಹಿಂದೂ ಧರ್ಮ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ
ಸನಾತನ ಧರ್ಮಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದ ದ್ರೋಹಿಗಳಿಗೆ.
ಶ್ರೀ ಗುರುಭ್ಯೋ ನಮಃ. ನಾನು ಡಿ ಟಿ ಪ್ರಕಾಶ್ ಅಂತ ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷ ಮತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷ. ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ನಿಮಗೆಲ್ಲ ಗೊತ್ತಿರೋ ಹಾಗೆ nanjangudu ಇನಲ್ಲಿ ಒಂದು ದುರ್ಘಟನೆ ನಡೆದಿದೆ. ಅದೇನೆಂದರೆ, ದೇವರ ಮೆರವಣಿಗೆ ಟೈಮಲ್ಲಿ ದೇವರಿಗೆ ಅಗೌರವವಾಗೋ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಹಾಗಾಗಿ ಇದ್ರ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಎಲ್ಲ ಜಿಲ್ಲಾ ಬ್ರಾಹ್ಮಣ ಸಂಘ ಮತ್ತು ಹಿಂದೂ ಸಂಘಟನೆಗಳು ಸೇರಿಬಿಟ್ಟು ಈ ಥರ ನಮಗೆ ರಕ್ಷಣೆ ಕೊಡುವಂಥ ದೇವರನ್ನೇ ನಾವು ಅಪಮಾನ ಮಾಡಿದಾಗ ನಾವು ಸುಮ್ಮನೆ ಇರೋದು ಸರಿ ಇಲ್ಲ. ಯಾರೋ ತಿಳಿಗೇಡಿಗಳು ಸ್ವಲ್ಪ ಬುದ್ಧಿ ಇಲ್ದಿರ ಆ ಥರ ಮಾಡಿರ್ತಾರೆ, ಅವ್ರಿಗೆ ಬುದ್ಧಿ ಹೇಳ್ಬಿಟ್ಟು ದಾರಿಗೆ ತರಬೇಕು. ಅದಲ್ದಿರ ಅಷ್ಟಕ್ಕೆ ಸಾಲದು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಮೂಲಕ ನಾವೇನು ಸಂದೇಶ ಕಳಿಸ್ತಾ ಇದ್ದೀವಿ ಅಂತಂದರೆ, ಈ ರೀತಿ ಧಾರ್ಮಿಕ ಭಾವನೆಗಳಿಗೆ ದಪ್ ಧಕ್ಕೆ ತರುವಂಥ ಕೃತ್ಯಗಳು ಯಾವುದಿದೆಯೋ ಅದನ್ನು ಖಂಡಿಸಿ, ಆ ಥರ ಯಾರಾದರೂ ಮಾಡಿದಾಗ ಅವ್ರನ್ನು ಶಿಕ್ಷಿಸಬೇಕು ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಹಾಗಾಗಿ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಯಾಕೆ ಅಂತಂದರೆ, ಹರಹರ ಮಹಾದೇವ್ ಅಂತ ಹೇಳ್ಬಿಟ್ಟು ನಾವು ಇಡೀ ನಮ್ಮ ವಿಶ್ವಕ್ಕೆ ರಕ್ಷಿಸುವಂಥ ದೇವರು ಯಾರು? ನಮ್ಮ nanjangudu ಶ್ರೀಕಂಠೇಶ್ವರ. ಇದನ್ನು ನಮ್ಮ ನಾಡನ್ನಾಗಲಿ, ನಮ್ಮ ದೇಶನಾಗಲಿ, ನಮ್ಮ ವಿಶ್ವನಾಗಲಿ ಕಾಪಾಡೋಕ್ಕೋಸ್ಕರ ನೀಲಕಂಠ ಅಂತ ಹೆಸರು ತಗೊಂಡು ವಿಶ್ವನ್ನೇ ನುಂಗಿ ವಿಷವನ್ನೇ ನುಂಗಿದಂಥ ವಿಶ್ವಗುರು ಅವರು. ಅಂಥವ್ರಿಗೆ, ಅಂಥ ದೇವರಿಗೆ ಶ್ರದ್ಧಾಭಕ್ತಿಯಿಂದ ಗೌರವ ಸಮರ್ಪಿಸಿ ಏನು ಅನು ಅನುಕೂಲ ಆಗಬೇಕೋ ಅದನ್ನು ಪಡ್ಕೊಳ್ಬೇಕೇ ಹೊರತು ಅಗೌರವ ತೋರಿ ಈ ಕುಕೃತ್ಯಗಳನ್ನು ಎಸಗೋದು ಸರಿಯಲ್ಲ ಅಂತ ನಮ್ಮ ಒಂದು ಭಾವನೆ. ಅದಕ್ಕೋಸ್ಕರ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲರ ಒಂದು ಸಪೋರ್ಟ್ ಇದೆ. ಹಾಗಾಗಿ ಅವರನ್ನು ತಕ್ಷಣವೇ ಬಂಧಿಸಿ ಶಿಕ್ಷೆ ಕೊಡಬೇಕು. ಇಲ್ಲದೇ ಇದ್ದರೆ ಈ ಪ್ರತಿಭಟನೆಯನ್ನು ನಾವು ನಿರಂತರವಾಗಿ ಮಾಡ್ತಾ ಇರ್ತೀವಿ.